ನನಗೆ ಆ ಘಟನೆಯ ಬಗ್ಗೆ ಅತ್ಯಂತ ನೋವಿದೆ. ಆ ಘಟನೆ, ಆ ಅಂತಹ ಘಟನೆ ಮುಂದಿನ ದಿವಸದಲ್ಲಿ ಆಗಬಾರದು ಅನ್ನತಕ್ಕಂತಹ ಮಾನಸಿಕತೆ ನಮ್ಮೆಲ್ಲರಲ್ಲಿ ಇದೆ. ಈ ಪಂಚಾಯತಿಗೆ ಆಗಿರತಕ್ಕಂತಹ ಮತ್ತು ಕೊನೆಯ ದಿನದಲ್ಲಿ ಆಗಿರತಕ್ಕಂತಹ ಮಾತುಕತೆಗಳು ನನಗೆ ನೂರಕ್ಕೆ ನೂರು ನನ್ನ ನನಗೆ ಅದು ಗೊತ್ತಿರಲಿಲ್ಲ. ಅದು ಆದ ನಂತರ ಮರುದಿವಸ ಆ ತಾಯಿ ಫೋನ್ ಮಾಡಿದ ವಿಚಾರದ ನಂತರ ನನಗೆ ಗೊತ್ತಾಗಿದ್ದು ಹೊರತು ಆರಂಭದಲ್ಲಿ ಹೇಳಿದರೆ ನಾನು ಕೂಡ ಅವರ ಜೊತೆಗೆ ನಿಂತಿದ್ದನ್ನು ಸಮಸ್ಯೆ ಪರಿಹರಿಸಲಿಕ್ಕೆ ನಾನು ಕೂಡ ಹೋಗ್ತಿದ್ದೆ. ನಾನು ಆ ತಾಯಿ ಹತ್ರ ಅವರು ಫೋನ್ ಮಾಡಿದಾಗ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದೇನೆ. ಅವರು ಮುಗಿ ಆ ಎರಡು ವ್ಯವಸ್ಥೆಗಳು ಯಾವ ರೀತಿಯ ಮಾತುಕತೆಗಳು ನಡೆದಿದೆ ಅದು ಖಂಡಿತ ಅದು ಇತ್ಯರ್ಥ ಆಗ್ತದೆ ಅನ್ನತಕ್ಕಂಥ ವಿಶ್ವಾಸ ನನಗಿದೆ. ನೀವು ಅವರ ಜೊತೆ ಸಂಪರ್ಕದಲ್ಲಿರಿ ಅನ್ನತಕ್ಕಂಥ ವಿಚಾರವನ್ನು ಹೇಳಿದ್ದೇನೆ. ವಿಶೇಷವಾಗಿ ಮತ್ತು ಕೂಡ ಈ ಕ್ಷೇತ್ರದ ಜನಪ್ರತಿನಿಧಿ ಅದನ್ನೊಂದು ಕೈ ಹಾಕತಕ್ಕಂಥ ವ್ಯವಸ್ಥೆ ಅಡಿಯಲ್ಲಿ ಉಳಿದವರು ಹೋದರೆ ಅದು ಬೇರೆ ರೀತಿಯ ವಾತಾವರಣಗಳು ಬರ್ತದೆ, ಇನ್ನು ರಾಜಕೀಯ ಅದಕ್ಕೂ ಕೂಡ ಬರ್ತದೆ ಅನ್ನತಕ್ಕಂಥ ಯೋಚನೆಯ ನಡುವೆ ಅದಕ್ಕೆ ನನಗೆ ತಿಳಿಲಿಲ್ವಾ ಅನ್ನತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಆ ಕೊನೆಗೆ ಆಗುವಾಗ ಅವರ ತಾಯಿ, ಸಂತ್ರಸ್ತೆಯ ತಾಯಿ ನಮಗೆ ಫೋನ್ ಮಾಡ್ತಾರೆ, ನಮಗೆ ನ್ಯಾಯ ಸಿಗ್ಲಿಲ್ಲ, ಶಾಸಕರು ರಾಜಿ ಪಂಚಾಯತಿಗೆ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಿದ್ರು, ನಮಗೆ ನ್ಯಾಯ ಸಿಗ್ಲಿಲ್ಲ, ಸಂಘಟನೆಯವರು ಬೇರೆ ಬೇರೆ ವಿಚಾರಗಳನ್ನು ನಮ್ಮ ಮುಂದೆ ಮಾಡಿದ್ರು, ನಮಗೆ ನ್ಯಾಯ ಸಿಗ್ಲಿಲ್ಲ. ನಾನು ತಾಯಿ ಹತ್ರ ಹೇಳಿದೆ, ಇವತ್ತು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಒಬ್ಬ ಸಮರ್ಥನಾಗಿ ಈ ಕ್ಷೇತ್ರದ ಒಂದು ಮುನ್ನಡೆಸತಕ್ಕಂತಹ ರಾಜಕಾರಣಿ ಒಬ್ಬ ಇದನ್ನ ಮುಗಿಸ್ತಾರ ಅಂತೇಳಿ. ಆದ್ರೆ ಅದನ್ನು ಎಲ್ಲರೂ ಕೂಡ ಒಪ್ತಾ ಇದ್ರು. ಅದಕ್ಕೋಸ್ಕರ ನಾವು ನಮಗೆ ಗೊತ್ತಿರಲಿಲ್ಲ ಈ ರೀತಿಯ ವಿಚಾರಗಳು ನಿಮಗೆ ನಡೆದಿರ್ತಕ್ಕಂಥದ್ದು, ನನ್ನ ಗಮನಕ್ಕೆ ತರಲಿಲ್ಲ. ಅದಕ್ಕೋಸ್ಕರ ನನಗೆ ಆಗಿರತಕ್ಕಂತಹ ಘಟನೆಗೆ ನನಗೆ ಅತ್ಯಂತ ನೋವಿದೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಕಾರಣ ಇಷ್ಟೇ, ಅವರು ಮಾಡತ ಮಾಡಿರತಕ್ಕಂತಹ ಕೆಲಸ ಕಾರ್ಯಗಳ ಎಡೆಯಲ್ಲಿ ನಾನು ಹೋಗುವಂಥದ್ದು ಸರಿಯಲ್ಲ. ಸಂಘಟನೆ ಅಥವಾ ಶಾಸಕರು ಮುಗಿಸಿದ್ರೆ ಅದು ಎಲ್ಲದಕ್ಕೂ ಕೂಡ ಒಳ್ಳೆಯದು. ಆ ಎರಡೂ ಕುಟುಂಬಗಳು ಕೂಡ ಮುಂದಿನ ದಿವಸದಲ್ಲಿ ಸಂಸಾರವನ್ನ ಮಾಡಬೇಕು. ಈ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಈ ರೀತಿಯ ಕೆಟ್ಟ ವಾತಾವರಣದ ಬದುಕನ್ನ ಕಲ್ಪಿಸಬಾರ್ದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಅದು ನಾಲ್ಕು ಗೋಡೆಗಳ ನಡುವೆ ಆಗಬೇಕು ಅನ್ನುವಂತಹ ಮಾನಸಿಕತೆ ನಂದಿತ್ತು ಹೊರತು ನಾನು ಬೇರೆ ಯಾವುದೇ ಕಾರಣಕ್ಕೋಸ್ಕರ ಆ ಇದರಲ್ಲಿ ಪಾಲ್ಗೊಳ್ಳಿಲ್ಲ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನನ್ನನ್ನೇ ಟಾರ್ಗೆಟ್ ಮಾಡತಕ್ಕಂಥ ನೂರಾರು ಸಂಗತಿಗಳು ನಡೆದಿರುವಂಥದ್ದು ನನಗೆ ಅತ್ಯಂತ ನೋವನ್ನ ತಂದಿದೆ. ಯಾರೋ ಇದು ಇಷ್ಟವರೆಗೆ ನಡೆದ ಯಾವುದೇ ಸ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ವಿಷಯ ಗೊತ್ತಾದರೆ ನಾನು ಅವರು ಹೇಳಬೇಕಂತ ಹೇಳಿಲ್ಲ, ನಾನೇ ಹೋಗಿದ್ದೇನೆ. ನಾವು ಕೂಡ ಸಾಮಾಜಿಕ ಜೀವನದಲ್ಲಿ ಅನೇಕ ಈ ರೀತಿಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅದನ್ನ ಪರಿಹಾರ ಮಾಡಿದವರು. ಎರಡೂ ಕುಟುಂಬಗಳ ಈ ವಿಚಾರಗಳು ರಸ್ತೆಗೆ ಬರಬಾರದು, ಸೌಹಾರ್ದಯುತವಾಗಿ ಮುಗಿಸಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಇಲಾಖೆಯ ಅಧಿಕಾರಿಗಳು ಮತ್ತು ಇವತ್ತು ಸಂತ್ರಸ್ತ ಕುಟುಂಬದವರು ಮತ್ತು ಆರೋಪಿ ಅನ್ನುವಂತ ರೀತಿಯಲ್ಲಿ ಇದ್ದಿರ್ತಕ್ಕಂಥ ಕುಟುಂಬದವರ ನಡುವೆ ಶಾಸಕರ, ಈ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಪಂಚಾಯತಿಗೆ ನಡೆದಿತ್ತು. ಇವತ್ತು ಶಾಸಕರು ಮತ್ತು ಇದ್ದಿರತಕ್ಕಂತಹ ಎರಡೂ ಕುಟುಂಬಗಳು ಒಪ್ಪಿಕೊಂಡು ಇದನ್ನ ಸೌಹಾರ್ದಯುತವಾಗಿ ಮುಗಿಸ್ತೇವೆ ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಪ್ರಕರಣವನ್ನ ತಿಳಿಗೊಳಿಸತಕ್ಕಂತ ಸಂದರ್ಭ ನಡೆದಿತ್ತು. ಆದ್ರೆ ಮತ್ತೆ ಒಂದು ತಿಂಗಳುಗಳ ನಂತರ ಸಂತ್ರಸ್ತೆಯ ಕುಟುಂಬದವರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸನ್ನ ದಾಖಲು ಮಾಡ್ತಾರೆ. ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅನ್ನುವಂತ ಹೋರಾಟದ ನಡುವೆ ಇವತ್ತು ಇಲಾಖೆಯಿಂದ ಎಫ್ಐಆರ್ ದಾಖಲಾಗುತ್ತೆ. ಅನಂತರದ ದಿವಸಗಳಲ್ಲಿ ಬೇರೆ ಬೇರೆ ಚರ್ಚೆಗಳನ್ನ ಸಾಮಾಜಿಕ ವಲಯದಲ್ಲಿ, ರಸ್ತೆಗಳಲ್ಲಿ ಚರ್ಚೆ ಮಾಡತಕ್ಕಂತಹ ನೂರಾರು ವಿದ್ಯಮಾನಗಳು ನಡೆದಿರುವಂತದ್ದು ನಮ್ಮ ಕಣ್ಣ ಮುಂದೆ ಇದೆ. ಯಾರು ಆ ಪ್ರಕರಣವನ್ನ ತಿಳಿಗೊಳಿಸಬೇಕು ಮತ್ತು ಎರಡೂ ಕುಟುಂಬಗಳ ನಡುವೆ ಆ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಶಾಸಕರು ಅದನ್ನ ಪರಿಹಾರ ಮಾಡಬೇಕಾಗಿತ್ತು. ಆದ್ರೆ ಒಂದು ತಿಂಗಳುಗಳ ನಂತರ ಆ ಪ್ರಕರಣವನ್ನ ತಿರುಚತಕ್ಕಂತಹ ಮತ್ತು ಸಂತ್ರಸ್ತೆಯ ಕುಟುಂಬಗಳು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಕೇಸು ದಾಖಲು ಮಾಡತಕ್ಕಂತಹ ವಿದ್ಯಮಾನ ನಡೆದೋಯ್ತು. ನಂತರದ ದಿವಸಗಳಲ್ಲಿ ಗಾಜಿನ ಮನೆಯಲ್ಲಿ ಕೂತು ಕಲ್ಲು ಬಿಸಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರು. ಗಾಳಿಯಲ್ಲಿ ಗುಂಡು ಹಾರಿಸತಕ್ಕಂತಹ ವ್ಯವಸ್ಥೆಯನ್ನ ರಸ್ತೆಯಲ್ಲಿ ಮಾಡಿದ್ರು. ಹಿಂದೂ ಸಮಾಜವನ್ನ ಒಡಿಬೇಕು ಮತ್ತು ಆ ಎರಡೂ ಕುಟುಂಬಗಳನ್ನ ನಾಶಗೊಳಿಸಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಪ್ರಕರಣವನ್ನ ರಾಜಕಾರಣ ರಾಜಕೀಯಗೊಳಿಸತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೆಜ್ಜೆಯನ್ನೇ ಇಟ್ಟರು. ರಸ್ತೆ ಬದಿಯಲ್ಲಿ ಬೇರೆ ಬೇರೆ ರೀತಿಯ ವಿಚಾರಗಳನ್ನು ಇಟ್ಟು ಘೋಷಣೆ ಕೂಗತಕ್ಕಂತಹ ಕೆಲಸ ಕಾರ್ಯಗಳು, ಪತ್ರಿಕಾ ಕಚೇರಿಯಲ್ಲಿ ನಿಂತು ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡತಕ್ಕಂತಹ ಕೆಲಸಗಳು, ಅವರು ಯಾರ ಮೇಲೆ ಹೋರಾಟವನ್ನ ಮಾಡಬೇಕಾಗಿತ್ತು ಮತ್ತು ಯಾರ ಮೇಲೆ ಅವರು ಪ್ರಶ್ನೆಯನ್ನ ಮಾಡಬೇಕಾಗಿತ್ತು. ಈ ಕ್ಷೇತ್ರದ ಶಾಸಕನಾಗಿದ್ದುಕೊಂಡು ಇದನ್ನ ಪರಿಹಾರ ಮಾಡ್ತೇವೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಎರಡೂ ಕುಟುಂಬವನ್ನ ಒಗ್ಗೂಡಿಸಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯವನ್ನ ಮಾಡಿರ್ತಕ್ಕಂಥ ಶಾಸಕರನ್ನ ಪ್ರಶ್ನೆ ಮಾಡಬೇಕಿತ್ತು ಹೊರತು ಯಾವುದೇ ಪಕ್ಷವನ್ನ ದೂಷಣೆ ಮಾಡತಕ್ಕಂಥ, ಯಾವುದೋ ಒಂದು ಸಂಘಟನೆಯನ್ನ ಬೊಟ್ಟು ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ರಲ್ಲ, ಇವರಿಗೆ ಮಾನವೀಯತೆ ಅನ್ನುವಂಥದ್ದು ಇದೆಯಾ ಅಂತ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಅವರ ಮನೆಯ ಮಗಳಿಗೆ ಈ ರೀತಿ ಹೋರಾಟವ ಆದ್ರೆ, ಅನ್ಯಾಯ ಆದ್ರೆ ಅವರು ಈ ರೀತಿ ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ರ, ಅಥವಾ ರಸ್ತೆಯಲ್ಲಿ ನಿಂತು ಈ ರೀತಿಯ ಆ ಸಂತ್ರಸ್ತೆಯ ಕುಟುಂಬದ ಮಾನಹರಣವನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ರ? ಇವತ್ತು ಪ್ರಶ್ನೆಯನ್ನು ಮಾಡಬೇಕಿತ್ತು, ಯಾಕೆ ಅದನ್ನು ಪಂಚಾಯತಿಗೆ ಮಾಡಿದವರು ಅದನ್ನು ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕೆ ಇವತ್ತು ಪೊಲೀಸ್ ಇಲಾಖೆ ಯಾಕೆ ಅವರನ್ನ ಆರೋಪಿಯನ್ನು ಬಂಧನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂತ ಪ್ರಶ್ನೆಯನ್ನು ಮಾಡ್ಬೇಕಿತ್ತಲ್ಲ. ಅದನ್ನು ಬಿಟ್ಟು ಸಂಘ ಪರಿವಾರದ ಮೇಲೆ ಆಪಾದನೆಯನ್ನು ಮಾಡಿದ್ರು. ಯಾವುದೇ ಇದಕ್ಕೆ ಸಂಬಂಧವಿಲ್ಲದಂತಹ ಕಾರ್ಯಕರ್ತರನ್ನು ವಿನಾಕಾರಣ ಅವರ ಮೇಲೆ ಬೊಟ್ಟು ಮಾಡತಕ್ಕಂತಹ ಪ್ರಯತ್ನವನ್ನು ಮಾಡಿದ್ದು. ಈ ರೀತಿಯ ರಾಜಕಾರಣವನ್ನ ಮಾಡತಕ್ಕಂತಹ, ಈ ರೀತಿಯ ಸಮಾಜ ವಿರೋಧಿ ಚಟುವಟಿಕೆಯನ್ನ ಮಾಡತಕ್ಕಂತಹ ಕೆಲಸ ಕಾರ್ಯ ಆ ಜಿಹಾದಿ ಮಾನಸಿಕತೆಯ ಮುಖಾಂತರ ನೂರಾರು ಸಂದರ್ಭಗಳಲ್ಲಿ ಆಗಿರುವಂತದ್ದು ನಮ್ಮ ಕಣ್ಣ ಮುಂದೆ ಇದೆ. ಯಾವುದೋ ಸಂಬಂಧ ಇಲ್ಲದಂತಹ ವ್ಯಕ್ತಿಗಳನ್ನ ಆ ನೀವೆಲ್ಲಿದ್ದೀರಿ ಅಂತೇಳಿ ಪ್ರಶ್ನೆ ಮಾಡಿದ್ರೆ, ನೀನ್ ಎಲ್ಲಿದ್ದೀಯ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಿದ್ರೆ ಸಮಾಜ ಉತ್ತರ ಕೊಡುತ್ತೆ. ನಮಗೆ ಕೂಡ ಈ ರೀತಿಯ ವ್ಯವಸ್ಥೆಗಳಾದಾಗ ಯಾವ ರೀತಿಯಾಗಿ ಉತ್ತರ ಕೊಡಬೇಕು ಅನ್ನುವಂಥದ್ದು ಸಾಮಾನ್ಯ ಜ್ಞಾನ ನಮಗಿದೆ. ಹಿಂದೂ ಸಮಾಜ ಈ ರೀತಿಯ ನೂರಾರು ಘಟನೆಗಳನ್ನ ಪರಿಹರಿಸಿದೆ. ಈ ರೀತಿಯ ನೋವಾದ ಸಂದರ್ಭದಲ್ಲಿ ಯಾವುದೇ ಬೇರೆ ಸಮುದಾಯದ ಮುಖಾಂತರ ನ್ಯಾಯ ಕೇಳಲಿಕ್ಕೆ ಹೋಗ್ಲಿಲ್ಲ. ನಮ್ಮ ಸಮುದಾಯಕ್ಕೆ ಶಕ್ತಿಯನ್ನು ಕೊಡತಕ್ಕಂತ, ನಮ್ಮ ಸಮುದಾಯವನ್ನ ರಕ್ಷಿಸತಕ್ಕಂತ ಆ ಮಾನಸಿಕತೆ ನಮ್ಮ ಕಾರ್ಯಕರ್ತರಲ್ಲಿ ಇದೆ ಅನ್ನೋದನ್ನ ಮತ್ತೆ ಮತ್ತೆ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರತಿ ಸಂದರ್ಭದಲ್ಲಿಯೂ ಕೂಡ ಹಿಂದೂ ಸಮಾಜಕ್ಕೆ ನೋವಾದಾಗ ಆ ನೋವು ನನ್ನದು ಅನ್ನತಕ್ಕಂಥ ರೀತಿಯಲ್ಲಿ ನಾನು ಹೋಗಿದ್ದೇನೆ ಹೊರತು ಯಾರು ಅಪೇಕ್ಷೆ ಪಟ್ಟು ಯಾವುದೇ ಸಂದರ್ಭದಲ್ಲಿ ನಾನು ಹೋಗ್ಲಿಲ್ಲ. ಇದನ್ನ ವಿಷಯಾಂತರ ಮಾಡಿ ಯಾರೋ ಅಮಾಯಕರನ್ನ ಈ ವ್ಯವಸ್ಥೆಗೆ ಜೋಡಿಸ್ತಕ್ಕಂತ ಕೆಲಸವನ್ನ ಮಾಡಿದ್ದಾರೆ ಅಲ್ವಾ, ಅವರಿಗೆ ಆ ಭಗವಂತನೇ ಬುದ್ಧಿ ಕೊಡ್ತಾನೆ ಅಂತಕ್ಕಂಥ ಶಾಸ್ತಿಯನ್ನು ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನ ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಯಾರು ಇದನ್ನ ಆರಂಭದಲ್ಲಿ ಇದನ್ನ ಸಸೂತ್ರವಾಗಿ ನಡೆಸಿಕೊಡ್ತಾರೆ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರ ಅವರು ಮತ್ತೊಮ್ಮೆ ಇದನ್ನು ಪ್ರಯತ್ನ ಮಾಡಿ ಆ ಎರಡೂ ಕುಟುಂಬವನ್ನ ಜೋಡಿಸಬೇಕು ಮತ್ತು ಅವರು ಸಂಸಾರ ಮಾಡತಕ್ಕಂಥ ರೀತಿಯಲ್ಲಿ ಈ ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂಥ ವಿನಂತಿಯ ಜೊತೆಗೆ, ಇವತ್ತು ನೀವೆಲ್ಲ ಸತ್ಯಾಸತ್ಯತೆಯ ಬಗ್ಗೆ ಸಮಾಜಕ್ಕೆ ತೋರಿಸುವವರು, ಆದರೆ ವಾಸ್ತವವನ್ನ ಅರಿತುಕೊಂಡು ಈ ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಪರಿಹಾರ ಮಾಡಬಹುದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನೀವು ಕೂಡ ಈ ಕ್ಷೇತ್ರದ ಶಾಸಕರಿಗೆ ಒಂದಷ್ಟು ಸಲಹೆಗಳನ್ನು ಕೊಡಬೇಕು. ಅವರು ಈ ಸಮಸ್ಯೆಯನ್ನ ಇತ್ಯರ್ಥಪಡಿಸಿ ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಎಲ್ಲಿಯೂ ಕೂಡ ಆಗಬಾರದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಒಳ್ಳೆಯ ಹೆಜ್ಜೆಯನ್ನ ಇಡಬೇಕು. ಯಾರು ಕೂಡ ಇದನ್ನ ರಾಜಕೀಯಕ್ಕೆ ಬಳಸಕ್ಕೋಸ್ಕರ ಬಳಸಿಕೊಳ್ಳದೆ, ದ್ವೇಷ ಅಸೂಯೆಯನ್ನ ಈ ಈ ಸಂದರ್ಭದಲ್ಲಿ ತೋರಿಸದೆ, ರಸ್ತೆ ಯಾವ ಮನೆಯೊಳಗೆ ನಡೆದಿರ್ತಕ್ಕಂಥ ಘಟನೆಯನ್ನ ಆ ರಸ್ತೆಯಲ್ಲಿ ತೋರಿಸತಕ್ಕಂಥ ಮಾನಸಿಕತೆ ಇದೆ ಅಲ್ವಾ, ಅವೆಲ್ಲವನ್ನ ಬಿಟ್ಟು ಇದು ನನ್ನ ಮನೆಯಲ್ಲಿ ಆದ್ರೆ ನಾನು ಯಾವ ಮನಸ್ಸಿನಲ್ಲಿ ಮಾನಸಿಕತೆಯಲ್ಲಿ ಇರ್ತೇನೆ ಅನ್ನೋದನ್ನ ಅರಿತುಕೊಂಡು ಮುಂದಿನ ದಿವಸದಲ್ಲಿ ಹೆಜ್ಜೆಯನ್ನ ಇಡಬೇಕು ಅನ್ನತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಇಡೀ ಹಿಂದೂ ಸಮಾಜದ ಜೊತೆಗೆ ನಾನಿದ್ದೇನೆ. ಪೊಲೀಸ್ ಇಲಾಖೆ ಮತ್ತೆ ಆಗ್ರಹವನ್ನ ನಾನು ಪಡಿಸ್ತಾ ಇದ್ದೇನೆ, ಆರೋಪಿಯನ್ನ ಬಂಧನ ಮಾಡಿ, ಕಾನೂನಿಗೆ ಗೌರವವನ್ನು ಕೊಡಿ, ಯಾವ ನ್ಯಾಯಾಲಯದಲ್ಲಿ ನ್ಯಾಯವನ್ನು ಕೇಳಲಿಕ್ಕೆ ಹೋಗಿರತಕ್ಕಂಥ ಕುಟುಂಬಕ್ಕೆ ನ್ಯಾಯ ಕೊಡಿ, ಯಾರು ಆರೋಪಿ ಇದ್ದಾನೆ ಅವನಿಗೆ ಶಿಕ್ಷೆ ಆಗಲಿ, ಆ ತಾಯಿಗೆ ಬದುಕು ಕರುಣಿಸಲಿ, ಆ ಎರಡೂ ಸಂಸಾರಗಳು ಸುಖ ಸಂತೋಷ ನೆಮ್ಮದಿಯಿಂದ ಬದುಕಿ ಆ ಅಮಾಯಕಲಾಗಿರ್ತಕ್ಕಂಥ ಆ ಮಗುವಿಗೆ ಆ ಮುಂದಿನ ಭವಿಷ್ಯವನ್ನ ರೂಪಿಸ್ತಕ್ಕಂತಹ ಕಾಳಜಿ ಮತ್ತು ಆ ಯೋಚನೆಯನ್ನು ಎರಡೂ ಕುಟುಂಬಗಳು ಮಾಡಲಿ ಅನ್ನತಕ್ಕಂಥ ಆಶಯ ನಂದಿದೆ. ಅದಕ್ಕೋಸ್ಕರ ಅವರು ಮಾಡಿರ್ತಕ್ಕಂಥ ಎಲ್ಲ ಹೋರಾಟಗಳಲ್ಲಿ ನಾನು ಕೂಡ ಜೊತೆಯಾಗಿ ನಿಲ್ತೇನೆ ಅನ್ನತಕ್ಕಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾನು ಯಾವತ್ತೂ ಕೂಡ ಆ ಕುಟುಂಬ ಕುಟುಂಬದ ಜೊತೆಗೆ ಇದ್ದೇನೆ ಮತ್ತು ಮುಂದಿನ ದಿವಸದಲ್ಲಿ ಅನಿವಾರ್ಯ ಆದಾಗ ನಾನು ಅವರಿಗೆ ಹೋಗಿ ಅವರ ಅವರಿಗೆ ಸಹಕಾರ ಏನು ನಮ್ಮಿಂದ ಅಪೇಕ್ಷೆ ಮಾಡ್ತಾರೆ ಅದನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡ್ತೇನೆ.